ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಈಗ ಕಡ್ಡಿ ಚಾಟ್ನಿ ಅಂತೂ ಸಮೀಪಿಸ್ತು. ನಾವು ಕಡ್ಡಿ ಚಾಟ್ನಿ ಒಳಗೆ ಪೂರ್ವ ತಯಾರಿ ಯಾವ ರೀತಿ ಇರಬೇಕು ಮತ್ತು ಎಷ್ಟು ದಿನದಿಂದ ನಾವು ಚಾಟ್ನಿ ಹೊಡೆಯೋದು, ಎಷ್ಟು ದಿನದಿಂದ ನಾವು ಕೆಲಸ ಚಾಲೂ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಷಯನ ಕೇಳಾಕತ್ತೀರಿ ಎಲ್ಲರೂ. ಮತ್ತೇನದ, ಈಗ ಮಾರ್ಚ್ 25ನೇ ತಾರೀಕಿಂದ ಚಾಟ್ನಿ ಹೊಡೋರು ಭಾಳಷ್ಟು ರೈತರು ಅದಾರ. ಈಗ ನಿಮಗೆ ಚಾಟ್ನಿ ನಮ್ಮ ಚಾರ್ಟ್ ಏನಾದರೂ ನಿಮಗೆ ಬೇಕಾಗಿದ್ರೆ ನೀವು ಏನು ಕೆಲಸ ಮಾಡ್ಬೇಕಂತಂದ್ರೆ ನಮ್ಮ ವಾಟ್ಸಪ್ ನಂಬರಿಗೆ ಇಲ್ಲಿ ಬರುತ್ತೆ ನೋಡ್ರಿ, ಈ ವಾಟ್ಸಪ್ ನಂಬರಿಗೆ ನೀವು ನಿಮ್ಮ ಚಾಟ್ನಿ ಡೇಟ, ನಿಮ್ಮ ಹೆಸರು ಹಾಕಿ ನನಗೆ ಮೆಸೇಜ್ ಮಾಡಿಬಿಡ್ರಿ. ಮೆಸೇಜ್ ಮಾಡಿ ಇವತ್ತು ಮತ್ತು ನಾಳೆ 2 ದಿನ ಮೊಬೈಲ್ ಚಾಲೂ ಇರ್ತದೆ ರೀ ಸಿಮ್ಮ. ನೀವು ಫೋನ್ ಮಾಡಿ ಮಾತಾಡ್ಕೋಬೋದು ರೀ. ಏನು ಚಾಟ್ನಿ ಬಗ್ಗೆ ಮುಂದಿನ ಪ್ರೊಸೆಸ್ ಏನು ಮಾಡಬೇಕು ಏನಿಲ್ಲ ಅನ್ನೋದ್ರ ಬಗ್ಗೆ ನೀವು ಫೋನ್ ಮಾಡಿ ಕೇಳ್ಕೊಳ್ರಿ. ಮತ್ತು ಅದೇ ನಿಮಗೆ ಜೂಮ್ ಮೀಟಿಂಗ್ ಆಗಲಿ ಅಥವಾ ವಿಡಿಯೋ ಕಾಲ್ ಆಗಲಿ, ನೀವು ಮುಂದೆ ಇದೆಲ್ಲ ಯಾಕೆ ವಿಡಿಯೋ ಕಾಲ್ ಜೂಮ್ ಮೀಟಿಂಗ ಅಂತಂದ್ರೆ ರೀ, ಈಗ ನಾವು ಮಾಡ್ಕೊಂಡಿರೋದು ಭಾಳಷ್ಟು ಎಲ್ರಿಗೂ ಇಷ್ಟ ಅನ್ಸದ್ರಿ ನಿಮಗೆ. ಎಲ್ಲ ಖರ್ಚು ವೆಚ್ಚದ ಕಡೆ ಆಗಲಿ ಅಥವಾ ನೀರು ಮೇಂಟೆನೆನ್ಸ್ ಕಡೆ ಆಗಲಿ ಎಲ್ಲದ್ರ ಮ್ಯಾಗ ನಿಮ್ದು ಏನಾಗ್ಬಿಟ್ಟದಂದ್ರೆ ಭಾರಿ ಸಿಂಪಲ್ ಸೊಲ್ಯೂಷನ್ ಒಳಗೆ ನಾವು ದ್ರಾಕ್ಷಿ ಬೆಳಿಬೋದು, ಸಿಂಪಲ್ ಖರ್ಚೊಳಗೆ ನಾವು ದ್ರಾಕ್ಷಿಯನ್ನು ಬೆಳಿಬೋದು ಅನ್ನೋದು ನಿಮ್ಮಲ್ಲಿ ಎಲ್ಲರ ಕಡೆ ಬಂದದ. ಅದಕ್ಕೆ ನಾವು ಸಪೋಸ್ ಪ್ಲಾಟ್ಗಳಿಗೆ ವಿಸಿಟ್ ಕೊಟ್ಟು ಹೇಳೋದಾದ್ರೆ ಭಾಳ ಆದ್ರೆ ಒಂದು 20ರಿಂದ 30 ಪ್ಲಾಟ್ ನಮಗೆ ತಿರುಗಾಡೋದಾಗ್ತದೆ, ಅದಕ್ಕಿಂತ ಹೆಚ್ಚಿಗೆ ಆಗಲ್ಲ. ಅದಕ್ಕೆ ನನ್ನ ಫಾಲೋವರ್ಸ್ ನನಗೆ ಕೇಳಿದವರು ಮ್ಯಾಕ್ಸಿಮಮ್ ಎಷ್ಟು ಅಂದ್ರೆ ಒಂದು 4-5 ಸಾವಿರ ಅಬೋವ್ ಆದ್ರಿ ಖರೆ, ಆದ್ರೆ ಕೆಳಗಿಲ್ಲ. ಅಷ್ಟು ರೈತರಿಗೆ ನನಗೆ ತಿರುಗಾಡಿ ಹೇಳೋಕ್ಕಾಗಲ್ಲ. ಅದಕ್ಕೆ ನಾನೇನು ಬೆಸ್ಟ್ ಆಯ್ಕೆ ಮಾಡ್ಕೊಂಡೀನಿ ರೀ, ನಿಮ್ಮ ಹಂತಕ್ಕೆ ನಿಮಗೂ ತ್ರಾಸ ಬೇಡ, ನನಗೂ ತ್ರಾಸ ಬೇಡ ತಿರುಗಾಡೋದ್ರಾಗ. ಸಿಂಪಲ್ಲಾಗಿ ನೀವು ನಿಮ್ಮ ಹೊಲದಾಗೆ ಕುಂತು, ನಾ ನಮ್ಮ ಹೊಲದಾಗೆ ಕುಂತು ನಿಮಗೆ ಎಲ್ಲ ಸೊಲ್ಯೂಷನ್ನ ನಮ್ಗೇನು ತಿಳಿತದ, ನಾವೇನು ನಮ್ಮ ತೋಟದಾಗ ಮಾಡ್ಕೊಂಡೀವಿ ಎಲ್ಲ ರೀತಿಯಿಂದ ನಿಮಗೆ ಸಿಂಪಲ್ಲಾಗಿ ಇನ್ಫಾರ್ಮೇಷನ್ ತಿಳಿಯುವಂಗೆ ಈ ರೀತಿ ನಾವು ಆನ್ಲೈನ್ ಮುಖಾಂತರ ನಿಮಗೆ ಇನ್ಫಾರ್ಮೇಷನ್ ಕೊಡೋಕೆ ನಾವು ರೆಡಿ ಆಗೀವಿ ರೀ. ಈ ವರ್ಷ ಟೆಂಪ್ರೇಚರ್ ಅಂತೂ ಹೆವಿ ಇರ್ತದ, ಬಟ್ ಎಲ್ಲ ರೈತರಿಗೆ ನೀರಿನ ಸಮಸ್ಯೆ ಭಾಳ ಅದ. ನೀರಿನ ಸಮಸ್ಯೆ ಇದ್ದವ್ರಿಗೆ ಹೇಳ್ತೀನಿ ರೀ, ನೀವೇನದ ಯದ್ವಾ ತದ್ವಾ ನೀರನ್ನು ಬಳಸಬ್ಯಾಡ್ರಿ. ನಿಮಗೆ ಎಷ್ಟು ಗಿಡಕ್ಕೆ ನೀರು ಕೇಳ್ತದ ಅಷ್ಟೇ ನೀರು ಕೊಡ್ರಿ. ನಿಮಗೆ ಎಷ್ಟು ಅದರ ಪ್ರಮಾಣ ಇರ್ತದಲ್ಲ ಅಷ್ಟೇ ನೀರು ಬಳಸ್ರಿ. ಹೆಚ್ಚಿಗದಾವ ಅಂಥೇಳಿ ಹೊಲ್ದಾಗ ಹರಿನೀರು ಬಿಡೋದು ಇವೆಲ್ಲ ಯಾವುದೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ನೀವು ಒಬ್ಬರು ಈ ರೀತಿ ವೇಸ್ಟ್ ಮಾಡಾಕತ್ರಿ ಅಂದ್ರೆ ಅಕ್ಕಪಕ್ಕ ಇನ್ನೂ ನೀರು ಇಲ್ಲದೇ ಇರೋ ರೈತರಿಗೆ ಭಾಳಷ್ಟು ಸಮಸ್ಯೆಗಳಾಗ್ತವೆ. ಈಗ ಕೆನಲ್ ದಂಡಿಗಿದ್ದವರಾಗಲಿ ಅಥವಾ ನಿಮ್ಗೆ ಏನೇ ಇರಲಿ, ಒಟ್ಟು ನೀರನ್ನು ವೇಸ್ಟ್ ಮಾಡಬೇಡ್ರಿ. ಮಿತಿಯಿಂದ ನೀವು ನೀರನ್ನು ಬೆಳೆ ಕೊಡ್ರಿ. ಅದ ಆವಾಗ ನಮಗೆ ಹೆಚ್ಚಿನ ಇಳುವರಿ ಪಡೆಯೋಕೆ ಸಾಧ್ಯ ಅದ. ಈಗ 2 ದಿವಸ ಅಂತೂ ನಮ್ಮ ಮೊಬೈಲ್ ಸ್ಟಾರ್ಟ್ ಇರ್ತದೆ. ನೀವು ಈ ಕಡ್ಡಿ ಚಾಟ್ನಿ ಡೇಟ್ ಏನಿರ್ತದೆ ನೀವು ಅದನ್ನು ನನಗೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿ, ನೀವು ಏನಲ್ಲಿ ಇರೋ ಯಾವ ಡೇಟಿಗೆ ನೀವು ಚಾಟ್ನಿ ತೊಗ್ತೀರಿ ಅನ್ನೋದು ಮೆಸೇಜ್ ಹಾಕ್ರಿ. ಮತ್ತು ಫೋನು ಮಾಡಿರಿ, ಮೆಸೇಜ್ ಹಾಕಿ ಅಷ್ಟೇ ಬಿಡಬೇಡ್ರಿ, ನೀವು ಫೋನ್ ಮಾಡಿ ಮಾತಾಡ್ರಿ ನಮಗೆ. ನಾವೇನದ ಮುಂದಿನ ಸೊಲ್ಯೂಷನ್ನ ಮುಂದೆ ಯಾವ ರೀತಿ ನೀವು ಹೆಜ್ಜೆ ಇಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ನಿಮಗೆ ವಿಷಯನ ತಿಳಿಸ್ತೀವಿ. ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ನಮಸ್ಕಾರ.